ಅದೇನೋ ಹೇಳ್ತೀನಿ ಅಂದಲ್ಲ, ಬೇಗ ಹೇಳಪ್ಪ, ಹೇಳೋ ಹೇಳೋ.
TVF ಅವರ ಫಸ್ಟ್ ಫೀಚರ್ ಫಿಲಮ್, ಅದು ಕನ್ನಡದಲ್ಲಿ. ಸ್ಟಾರ್ ಕಾಸ್ಟ್ ನೋಡಿದ್ರೆ ಬಿಗ್ ನೇಮ್ಸ್ಗಳು ಕೂಡ ಕಾಣಿಸ್ತವೆ. ಪೌಡರ್ ಸುತ್ತ ಕತೆ ಸುತ್ತುತ್ತೆ. ಅದು ಯಾವ ಪೌಡರ್ ತಗೊಂಡು ಅದು ಯಾವ ನಶೆನಲ್ಲಿ ಟ್ರೈಲರ್ ಕಟ್ ಮಾಡಿದ್ರೋ ಗೊತ್ತಿಲ್ಲ. ಕತೆ ಅಂತೂ ತುಂಬ ಬಿಟ್ಕೊಡಲ್ಲ. ನಿಯೋ ಪ್ಯಾಟರ್ನಲ್ಲಿ ಬಂದಂಥ ಪೌಡರ್ ಟ್ರೈಲರ್ ರಿಲೀಸ್ ಆಗಿದೆ. ಇನ್ನು ಟೈಮ್ ವೇಸ್ಟ್ ಮಾಡದೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಪೌಡರ್ ಇದು ಜನಾರ್ದನ್ ಚಿಕ್ಕಣ್ಣ ಅವರು ನಿರ್ದೇಶನ ಮಾಡ್ತಿರುವಂಥ ಸಿನಿಮಾ. KRG ಹಾಗೆ TVF ಅವರು ಜೊತೆಯಾಗಿ ಪ್ರೊಡ್ಯೂಸ್ ಮಾಡ್ತಿರುವಂಥ ಸಿನಿಮಾ. ಇದನ್ನ ಪ್ರೆಸೆಂಟ್ ಮಾಡ್ತಿರೋದು ವಿಜಯ್ ಕಿರಗಂದೂರ್ ಅವರು. ಇನ್ನ ಕಾಸ್ಟ್ ಅಂಡ್ ಕ್ರೂ ನೋಡೋದಾದ್ರೆ ದಿಗಂತ್, ಧನ್ಯಾ ರಾಮ್ಕುಮಾರ್, ಶರ್ಮಿಳಾ ಮಾಂಡ್ರೆ, ರಂಗಾಯಣ ರಘು, ಗೋಪಾಲ್ ಕೃಷ್ಣ ದೇಶಪಾಂಡೆ, ರವಿಶಂಕರ್, ನಾಗಭೂಷಣ್ ಹಾಗೆ ಇನ್ನೂ ಹಲವಾರು ಕಲಾವಿದರು ಇದರಲ್ಲಿದ್ದಾರೆ. ಸಿಂಕ್ ಪ್ಯಾಟರ್ನ್ ಅಲ್ಲಿ ಎಡಿಟ್ ಆಗಿ ಬಂದಿರುವಂತ ಟ್ರೇಲರ್ ಇದು. ಅಂದ್ರೆ ಮ್ಯೂಸಿಕ್ ತಕ್ಕಂತೆ ಸಿಂಕ್ ಮಾಡಿ ಎಡಿಟ್ ಮಾಡೋದು ನ್ಯೂ ಟ್ರೆಂಡ್, ಎಲ್ಲರಿಗೂ ಇಷ್ಟ ಆಗುವಂತ ಪ್ಯಾಟರ್ನ್. ಇದರಲ್ಲಿ ಸ್ಪೆಷಲಿ ಘಮ ಘಮ ಪೌಡರ್, ದುಡ್ಡು, ರಾಬರಿ, ಡ್ರೀಮ್ಸ್, ಹೊಟ್ಟೆಲಿ ಇರುವಂತ ಮಗುವಿನ ಪೊಸಿಷನ್, ಟ್ರಾನ್ಸ್ ಅಂದ್ರೆ ಒಂದು ಲೋಕಕ್ಕೆ ಹೋಗೋದು, ಅಂದ್ರೆ ಬೇರೆಯದೇ ಲೋಕಕ್ಕೆ ಹೋಗೋದು, ಇವೆಲ್ಲ ಇರುವಂತ ಮೂವಿ ಅಂತ ಟ್ರೇಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಇನ್ನ ಒನ್ ಲೈನರ್ ನೋಡೋದಾದ್ರೆ ಚಿಕ್ಕ ಹಳ್ಳಿಯಲ್ಲಿ ಇರುವಂತ ಮೂರು ಜನ, ತುಂಬಾ ಆಂಬಿಷನ್ ಇರುವಂತ ಮೂರು ಜನ ಒಂದೇ ರಾತ್ರಿಲಿ ದಿಢೀರಂತ ಶ್ರೀಮಂತರಾಗಬೇಕು ಈ ಪ್ಲಾನ್, ಈ ಇನ್ಸ್ಪಿರೇಷನ್ ಅಲ್ಲಿ ಇರ್ತಾರೆ. ಇವರಿಗೆ ಆದಂತ ಸಪರೇಟ್ ಗ್ಯಾಂಗ್ ಕೂಡ ಇರ್ಬೋದು ಒಬ್ಬೊಬ್ರಿಗೂ. ಅಷ್ಟು ಬೇಗ ಒಂದೇ ರಾತ್ರಿಲಿ ಶ್ರೀಮಂತರಾಗೋದು ಕಷ್ಟ. ಆಗ್ಬೇಕು ಅಂದ್ರೆ ಇಲ್ಲಿಗಲ್ ವೇನಲ್ಲೇ ಹೋಗ್ಬೇಕು. ಅದನ್ನೇ ಮಾಡೋದು ಈ ಮೂರು ಜನ. ಘಮ ಘಮ ಪೌಡರ್, ಟ್ಯಾಲ್ಕಮ್ ಪೌಡರ್ ಬಾಟಲ್ಸ್ ನಲ್ಲಿ ಘಮ ಘಮ ಪೌಡರ್ನ ಹಾಕಿ ಸ್ಮಗಲ್ ಮಾಡೋದು. ಆ ಚಿಕ್ಕ ಬಾಟಲ್ನಲ್ಲಿ ಬರುವಂತ ಈ ಪೌಡರ್ನ ಬೆಲೆ 4 ಅಲ್ಲಲ್ಲ 40 ಅಲ್ಲಲ್ಲ 400 ಕೋಟಿಗೆ ಬೆಲೆ ಬಾಳುತ್ತೆ.
ಹಗಲಿಗೊಂದು ರಾತ್ರಿ, ನಾಳೆಗೊಂದು ನಿನ್ನೆ, ಕೊನೆಯಲ್ಲಿ ಉಳಿಯುವುದು ಬರೀ ಸೊನ್ನೆ. ನಿನ್ ಬಾಯಲ್ಲಿ.
ಇದ್ರ ಹಿಂದೆ ಬೀಳೋದು, ಇದ್ರ ಹಿಂದೆ ಬಿದ್ದರೆ ಏನಾಗುತ್ತೆ, ಹಾಗೆ ಅದನ್ನ ಅವರೇ ಕನ್ಸ್ಯೂಮ್ ಕೂಡ ಮಾಡ್ತಾರೆ ಅಂತ ಅನ್ಸುತ್ತೆ ಈ ಟ್ರೈಲರ್ ನೋಡಿದ್ರೆ. ಆಗ ಅವ್ರಿಗೆ ಬೀಳುವಂಥ ಕನಸು, ಅವರು ಹೋಗುವಂಥ ಟ್ರಾನ್ಸ್, ಆ ಲೋಕ ಎಲ್ಲ ಹೇಗಿರುತ್ತೆ, ಅದೆಲ್ಲ ಹೇಗೆ ಸ್ಟಾರ್ಟ್ ಆಗುತ್ತೆ, ಹೇಗೆ ಎಂಡ್ ಆಗುತ್ತೆ, ಅದ್ರ ಮಧ್ಯ ಬರುವಂಥ ಕ್ವರ್ಕಿ ಕಾಮಿಡೀಸ್ ಇವೆಲ್ಲ ನೋಡಬೇಕು ಅಂದ್ರೆ 23 ಆಗಸ್ಟ್ ಅಲ್ಲಿವರೆಗೂ ಕಾಯಬೇಕು. ಕಾಮಿಡಿ, ಡ್ರಾಮಾ, ಸಸ್ಪೆನ್ಸ್ ಜಾನರ್ಗೆ ಬೀಳುತ್ತೆ. ಈ ಟ್ರೇಲರ್ ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ 23 ಆಗಸ್ಟ್ ಥಿಯೇಟರ್ಲಿ ನೋಡ್ಬೋದು. ಇದರ ಮ್ಯೂಸಿಕ್ ವಾಸುಕಿ ವೈಭವ್ ಅವರು ಮಾಡಿರೋದು. ಸಾಂಗ್ಗಳಿಗೆ ರಿಪಿಟೇಟಿವ್ ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಅಂತ ನನಗನ್ನಿಸ್ತು. ಇನ್ನು ಇದ್ರ ಬಗ್ಗೆ ಅಥವಾ ಟ್ರೇಲರ್ ಬಗ್ಗೆ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಪ್ರಮೋಷನ್ ವಿಷಯಕ್ಕೆ ಬರೋದಾದ್ರೆ
ನರಕ ನರಕ.
ನರ್ಕ.
ಸ್ವಲ್ಪ ಕಮ್ಮಿ ಅಂತಲೇ ಅನ್ನಿಸ್ತು. ಜಾಸ್ತಿ ಆನ್ಲೈನ್ ಪ್ರಮೋಷನ್ನ ಇವರು ಪ್ರಿಫರ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಇನ್ನು ಸಿನಿಮಾ ಬರೋಕ್ಕೆ ಟೈಮ್ ಇದೆ, ನೋಡೋಣ ಇನ್ನೂ ಪ್ರಮೋಷನ್ ಏನಾದ್ರು ಕಿಕ್ ಆಫ್ ಆಗುತ್ತಾ ಅಂತ.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಈ ಕರ್ಮ ಕಾಂಡನೆಲ್ಲ ನಾನ್ ನೋಡ್ತಾ ಇರೋದೇ ತಪ್ಪು, ನಿಮಗ್ ತೋರಿಸ್ತಾ ಇರೋದು ಇನ್ನೂ ದೊಡ್ಡ ತಪ್ಪು.